ಮದುವೆ ಆದಾಗಿಂದ ಇಲ್ಲಿವರೆಗೂ ಅವಳು ನನ್ನ ಜೊತೆ ಸಂಸಾರನೇ ಮಾಡ್ತಾ ಇಲ್ಲ. ಒಂದು ದಿವಸ ಸಂಸಾರ ಮಾಡೋಕ್ಕೆ ಅವಳು ಐದು ಸಾವಿರ ರೂಪಾಯಿ ದುಡ್ಡೆಲ್ಲ ಡಿಮ್ಯಾಂಡ್ ಮಾಡ್ತಾ ಇದ್ದಾಳೆ.
ಮಾತ್ರೆನೇ ಸೇರ್ಸಲ್ಲ ಅಂದ್ರೆ ಇನ್ನೆಲ್ಲಿ ಬೇಬಿ ಬರುತ್ತೆ? ಪಪಾಯ ಪೈನಾಪಲ್ ರೆಡಿ ಮಾಡಿ ಇಟ್ಟಿರ್ತೀನಿ ಯಾವಾಗ್ಲೂ. ಅದ್ ತಿನ್ಬಿಟ್ರೆ ಆಯ್ತು.
ಹಾಂ, ಮಾಡು ಮಾಡ್ತೀನಿ.
ಒಂದ್ ಅರವತ್ತು ವರ್ಷಕ್ಕೆ ಮಕ್ಳು ಮಾಡ್ಕೊಳ್ಳೋಣ.
ಇವಳು ಕಾಳಾಗ ನನಗೆ ತುಂಬ ರೋಸ್ಕೊಂಡು ಹೋಗಿದ್ದೀನಿ. ನಮ್ಮ ಫಾದರ್ಗೆ ಸಿಕ್ಸ್ಟಿ ಲ್ಯಾಕ್ಸ್ ಕೊಡು, ಇಲ್ಲಾಂದರೆ ನೀನು ನನ್ನ ಜೊತೆ ಮಲ್ಕೋಬೇಡ. ಈಗ ಸಂಸಾರ ಮಾಡೋಕ್ಕೆ ಇಷ್ಟನೇ ಇಲ್ಲ. ನನಗಿಷ್ಟ ಇದೆ. ಮಗಳೇ, ನೀನೇನೋ ಮ್ಯೂಚುವಲ್ ಡೈವರ್ಸ್ಗೆ ಹೋದರೆ ನಿನಗೆ ದುಡ್ಡು ಸಿಗಲ್ಲ, ಅದಲ್ಲದೆ ನಿಮ್ಮ ತಂಗಿ ಮದುವೆ ಆಗಲ್ಲ. ಹಂಗಾಗಿ ಅವನ ಮೇಲೆ ಏನೋ ಒಂದು ಹರಾಸ್ಮೆಂಟ್ ಕೇಸ್ ಹಾಕಿ ಆಮೇಲೆ ಡೈವರ್ಸ್ ಹಾಕೊಂಡ್ರೆ ಕೇಳಿದಷ್ಟು ದುಡ್ಡು ಸಿಗ್ಬೋದು. ಅದಲ್ಲದೆ ಅವಳಿಗೆ ನಲವತ್ತೈದು ಲಕ್ಷ ದುಡ್ಡು ಕೊಡೋ ಡಿಮ್ಯಾಂಡ್ ಮಾಡ್ತಾ ಇದ್ದಾಳೆ. ನಾನು ಇವ್ಳ ಕಾಲ್ದಾಗಿಂದ ನನಗೆ ಇರೋ ಜಾಬು ಹೋಗಿದೆ, ಈಗ ಬೀದಿಗೆ ಬಂದು ಬಿದ್ದಿದ್ದೀನಿ.
ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ಅವರಿಬ್ರು ಲಿಂಗಾಯತ ಮ್ಯಾಟ್ರಿಮೋನಿ ಆಪ್ ನಲ್ಲಿ ಒಬ್ರಿಗೊಬ್ರು ಪರಿಚಯ ಆಗ್ತಾರೆ. ಪರಿಚಯದ ನಂತರ ಇಬ್ರು ಸ್ನೇಹಿತರಾಗ್ತಾರೆ. ಮುಂದೊಂದು ದಿನ ನಾವಿಬ್ರು ಒಂದೊಳ್ಳೆ ಜೀವನ ಮಾಡೋಣ, ನಾವಿಬ್ರು ಸಂಗಾತಿಗಳಾಗೋಣ ಅಂತ ಹೇಳಿ ಲಕ್ಷಾಂತರ ರೂಪಾಯಿ ಹಣವನ್ನ ಸುರಿದು ಅವರು ಮದುವೆಯನ್ನ ಮಾಡ್ಕೊಳ್ತಾರೆ. ಮದುವೆ ಮಾಡ್ಕೊಂಡು ಎರಡೇ ವರ್ಷಕ್ಕೆ ಈಗ ಇಬ್ರು ಗಂಡ ಹೆಂಡತಿ, ಗಂಡ ಹೆಂಡತಿನೋ ಅಥವಾ ಇವರಿಬ್ರು ದ್ವೇಷಿಗಳೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಒಬ್ರಿಗೊಬ್ರು ಪರಸ್ಪರ ಆರೋಪ ಪ್ರತ್ಯಾರೋಪವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಗಂಡ ಏನ್ ಹೇಳ್ತಿದ್ದಾನೆ ಅಂತಂತಂದ್ರೆ, ನನ್ನ ಹೆಂಡತಿ ನನ್ನ ಜೊತೆ ಸಂಸಾರ ಮಾಡ್ಲಿಕ್ಕೆ ಪ್ರತಿದಿನ ಐದು ಸಾವಿರ ರೂಪಾಯಿ ಬೇಡಿಕೆನ ಇಡ್ತಿದ್ದಾಳೆ. ಒಂದ್ ವೇಳೆ ನಾನು ಐದ್ ಸಾವಿರ ರೂಪಾಯಿ ಕೊಟ್ಟಿಲ್ಲ ಅಂತ ಅನ್ಕೊಳ್ಳಿ, ಆಕೆ ಕೇಳದಷ್ಟು ನಾ ಹಣವನ್ನ ಸಂದಾಯ ಮಾಡಿಲ್ಲ ಅಂತ ಅನ್ಕೊಳ್ಳಿ, ನನ್ನ ವಿರುದ್ಧವಾಗಿ ಆಕೆ ಇಲ್ಲ ಸಲ್ಲದ ಕೇಸನ್ನ ಹಾಕ್ತಾ ಇದ್ದಾಳೆ. ಮತ್ತೆ ನಾನು ಆಕೆಯನ್ನ ಮುಟ್ಲಿಕ್ಕೆ ಹೋದ್ರುನು ಸಹಿತ ಮನೆಯಲ್ಲಿ ದೊಡ್ಡ ದೊಡ್ಡದಾಗಿ ರಂಪಾಟವನ್ನ ಮಾಡ್ತಾಳೆ. ನನಗೆ ಮಗು ಮಾಡ್ಕೊಳ್ಬೇಕನ್ನೋ ಆಸೆ ಇದೆ, ಆಕೆಗೆ ಅರವತ್ತು ವರ್ಷಗಳ ನಂತರ ಮಗು ಮಾಡ್ಕೊಳ್ಳೋ ಆಸೆ ಇದೆ ಅಂತೆ. ಕಾರಣ, ನನ್ನ ಬ್ಯೂಟಿ ಹಾಳಾಗುತ್ತೆ, ನನ್ನ ಬ್ಯೂಟಿ ಹಾಳಾಗುತ್ತೆ, ಸೊ ಹೀಗಾಗಿ ಈಗ್ಲೇ ನನಗೆ ಮಕ್ಳು ಬೇಡ, ನಾನು ಎಂಜಾಯ್ ಮಾಡ್ಬೇಕು ಲೈಫ್ ನ ಅಂತ ಈಗ ಆ ಗಂಡ ಈ ರೀತಿಯಾಗಿ ಪತ್ನಿಯ ಮೇಲೆ ಆರೋಪವನ್ನ ಮಾಡ್ತಿದ್ದಾರೆ. ಇತ್ತ ಪತ್ನಿ ಏನ್ ಹೇಳ್ತಿದ್ದಾಳೆ ಅಂತಂದ್ರೆ, ನನಗೆ ಹುಷಾರಿಲ್ಲ ಅಂತಂದಾಗ, ಅಂತಂದ್ರೆ ನನಗೆ ಅನಾರೋಗ್ಯದ ಸಂದರ್ಭದಲ್ಲೂ ಸಹಿತ ನನ್ ಗಂಡ ಲೈಂಗಿಕವಾಗಿ ನನಗೆ ಟಾರ್ಚರ್ ಮಾಡ್ತಾ ಇದ್ದಾನೆ, ಸೊ ಹೀಗಾಗಿ ಆತ ನನಗೆ ಬೇಡ, ಡಿವೋರ್ಸ್ ಬೇಕು, ನನಗೆ ಇಂತಿಷ್ಟು ಅಂತ ಹೇಳಿ ನನಗೆ ಪರಿಹಾರ ಧನ ಬೇಕು ಅಂತ ಹೇಳಿ ನಲವತ್ತೈದು ಲಕ್ಷ ರೂಪಾಯಿಗೆ ಈಗ ಬೇಡಿಕೆನ ಇಟ್ಟಿದ್ದಾಳೆ. ಇದರ ಹಿಂದೆ ಇರುವಂತಹ ವಿಚಾರ ಏನು? ಈಗ ಇಲ್ಲಿ ಹೆಂಡತಿದು ತಪ್ಪಿದ್ಯಾ ಅಥವಾ ಗಂಡನದ ತಪ್ಪಿದ್ಯಾ? ಮತ್ತೆ ಇತ್ತೀಚೆಗೆ ನಡೀತಾ ಇರುವಂತಹ ವಿಚಾರವೂ ಕೂಡ ಗೊತ್ತಿದೆ. ಸುಮ್ ಸುಮ್ಕೆ ಮ್ಯಾಟ್ರಿಮೋನಿ ಆಪ್ ನಲ್ಲಿ ಸಿಗ್ತಾರೆ, ಮದುವೆ ಆಗ್ತಾರೆ, ಒಂದೊಳ್ಳೆ ಜೀವನ ಮಾಡಕ್ ಆಗೋದಿಲ್ಲ. ತದನಂತರ ಗಂಡನಿಗೆ ಅಥವಾ ಹೆಂಡತಿಗೆ ಹರಾಸ್ಮೆಂಟ್ ನಡೆಯುತ್ತೆ. ಆಮೇಲೆ ಇತ್ತೀಚೆಗೆ ನಿಮ್ಗೆ ಗೊತ್ತೇ ಇದೆ, ಗಂಡನಿಗೆ ಇಂತಿಷ್ಟು ಹಣವನ್ನ ಬೇಡಿಕೆ ಇಟ್ಟು ನನಗೆ ಪರಿಹಾರವನ್ನ ಕೊಡು, ಡಿವೋರ್ಸ್ ಕೊಡ್ತೀನಿ, ಡಿವೋರ್ಸ್ ಪಡಿ ಅಂತ ಹೇಳಿ ಈ ರೀತಿಯಾದಂತದ್ದು ಕೂಡ ನಡೀತಾ ಇದೆ. ಸೊ ಹಾಗಾದ್ರೆ ಇವರಿಬ್ಬರ ಜೀವನದಲ್ಲಿ ಏನ್ ನಡೀತು, ಅಷ್ಟಕ್ಕೂ ಇವರಿಬ್ರು ಯಾರು, ಎಲ್ಲಿಯವರು, ಏನೇನಾಯ್ತು ಕತೆ, ಮತ್ತೆ ಈಗ ಸದ್ಯಕ್ಕೆ ಇವರಿಬ್ಬರ ಮೇಲೆ ಪ್ರಕರಣ ದಾಖಲಾಗಿದೆಯಲ್ಲ, ಪೊಲೀಸರು ಯಾವ ರೀತಿಯಾಗಿ ತನಿಖೆಯನ್ನ ಮಾಡ್ತಿದ್ದಾರೆ, ಬನ್ನಿ ಇದರ ಕುರಿತಾದಂತ ಇನ್ ಡೀಟೇಲ್ ಇನ್ಫಾರ್ಮೇಶನ್ ನೋಡ್ತಾ ಹೋಗೋಣ.
ನೋಡಿ, ಒಂದ್ ಕಾಲದಲ್ಲಿ ಏನಿತ್ತು ಅಂತಂದ್ರೆ, ಈಗ ಒಂದ್ ಹುಡುಗ ಅಥವಾ ಒಂದು ಹುಡುಗಿನ ನೋಡ್ಬೇಕು ಅಂತ ಅಂದ್ರೆ ಈಗ ಸಂಬಂಧಿಕರ ಒಂದು ಪರಿಚಯದ ಮೇರೆಗೆ ಒಂದು ಹುಡುಗಿನ ಹುಡುಕೋದು ಅಥವಾ ಹುಡುಗನ್ನ ಹುಡುಕಿಕೊಳ್ಳೋದು, ಈ ರೀತಿ ಸ್ವಲ್ಪ ಎಲ್ಲವನ್ನು ಕೂಡ ವಿಚಾರಣೆ ಮಾಡಿ ಮದುವೆ ಆಗ್ತಾ ಇದ್ರು. ಆ ರೀತಿಯಾದಂತ ಜೋಡಿಗಳನ್ನ ಜೋಡಿಸ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಏನು ಅಂತಂದ್ರೆ ಇನ್ನೂ ಸ್ವಲ್ಪ ಸಹಾಯ ಆಗ್ಲಿ ಅನ್ನೋ ಒಂದು ಕಾರಣಕ್ಕಾಗಿ ಹಲವು ಆಪ್ಗಳು ಬಂದಿವೆ. ಸೊ ಅದ್ರಲ್ಲಿ ಯಾರ್ಯಾರು ಯಾವ್ಯಾವ ಜಾತಿ ಇರ್ತಾರ ನೋಡಿ, ಆ ಜಾತಿಗೆ ತಕ್ಕಂತಾನೆ ಅಲ್ಲಿ ಮ್ಯಾಟ್ರಿಮೋನಿ ಆಪ್ ನಲ್ಲಿ ಅವರವರ ಜಾತಿಗೆ ಅನುಕೂಲ ಆಗ್ಲಿ ಅನ್ನೋ ಒಂದು ಕಾರಣಕ್ಕಾಗಿ ಅಲ್ಲೂ ಕೂಡ ಗಂಡು ಹೆಣ್ಣು ಸಿಗ್ಲಿ ಅನ್ನೋ ಕಾರಣಕ್ಕಾಗಿ ಈ ರೀತಿಯಾದಂತ ಆಪ್ ಗಳನ್ನ ಇಟ್ಟಿದ್ದಾರೆ. ಸೊ ಇವರಿಬ್ರು ಬಲೆಗೆ ಬಿದ್ದಿದ್ದು ಎಲ್ಲಿ ಅಂತಂದ್ರೆ ಮ್ಯಾಟ್ರಿಮೋನಿ ಆಪ್ ನಲ್ಲಿ. ಮ್ಯಾಟ್ರಿಮೋನಿ ಆಪ್ ನಲ್ಲಿ ಶ್ರೀಕಾಂತ್ ಎಂಬಾತ, ಇವರು ಸಾಫ್ಟ್ವೇರ್ ಇಂಜಿನಿಯರ್. ಸಾಫ್ಟ್ವೇರ್ ಇಂಜಿನಿಯರ್ ಆಗಿರುವಂತಹ ಶ್ರೀಕಾಂತ್ ಇಲ್ಲಿ ಆ, ಬಿಂದುಶ್ರೀ ಎನ್ನುವಂತಹ ಯುವತಿನ ವರಿಸ್ತಾರೆ. ಸೊ ಇವರಿಬ್ರು ಮುಂದೊಂದು ದಿನ ಏನ್ ಪ್ಲಾನ್ ಮಾಡ್ತಾರೆ ಅಂದ್ರೆ, ನಾವು ಇಬ್ರು ಒಟ್ಟಿಗೆ ಜೀವನ ಮಾಡೋಣ, ಒಳ್ಳೆಯ ಸುಖಕರ ದಾಂಪತ್ಯ ಜೀವನವನ್ನ ನಡೆಸೋಣ, ಸೊ ಹಾಗಾಗಿ ನಾವಿಬ್ರು ಮದುವೆ ಆಗೋಣ ಅಂತ ಹೇಳಿ ಇಬ್ಬರ ನಡುವೆ ಕೂಡ ಒಪ್ಪಂದ ಆಗುತ್ತೆ. ಮದುವೆ ಆಗಿ ಸ್ವಲ್ಪ ದಿನಗಳ ಕಾಲ ಇಬ್ರು ಚೆನ್ನಾಗೇ ಇರ್ತಾರೆ. ಒಂದ್ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರುವಂತಹ ಹುಡುಗ, ಸೊ ಅವ್ರ ಹತ್ರ ತುಂಬಾ ಚೆನ್ನಾಗಿ ದುಡ್ಡಿರುತ್ತೆ. ಹಾಗಾಗ ಹುಡುಗಿ ಮನೆಯವರು ದುಡ್ಡಿಗಾಗಿ ಬೇಡಿಕೆಯನ್ನು ಕೂಡ ಇಡ್ತಿರ್ತಾರಂತೆ. ಆರಂಭದಲ್ಲಿ ಒಂದ್ ಸ್ವಲ್ಪ ಹಣವನ್ನು ಕೂಡ ಆ ಹುಡುಗ ಕೊಟ್ಟಿದ್ದಾನಂತೆ. ಈಗ ಹೇಳ್ತಾ ಇರೋ ಆ, ಶ್ರೀಕಾಂತ್ ಹೇಳ್ತಾ ಇರುವಂತಹ ಮಾತು. ಇಲ್ಲಿ ಮುಂದೆ ಏನಾಗತ್ತೆ ಅಂತಂದ್ರೆ, ಬಿಂದುಶ್ರೀ ಅವರ ತಂದೆ ಎಲ್ಲೋ ಒಂದು ಕಡೆ ಜಮೀನನ್ನ ಖರೀದಿ ಮಾಡ್ತಿರ್ತಾನಂತೆ. ಅದಕ್ಕೆ ಒಂದು ಅರವತ್ತು ಲಕ್ಷ ರೂಪಾಯಿ ಹಣ ಬೇಕಾಗಿರತ್ತಂತೆ. ಸೊ ಆ ಸಂದರ್ಭದಲ್ಲಿ ಇಲ್ಲಿ ನನ್ನ ಗಂಡನಿಗೆ ಕೇಳ್ಬಿಟ್ರೆ ಈ ಹಣ ಸಿಗುತ್ತಲ್ಲ, ನನ್ನ ತಂದೆಗೆ ನಾನು ಸಹಾಯ ಮಾಡ್ಬೋದಲ್ಲ ಅಂತ ಹೇಳಿ ಬಿಂದುಶ್ರೀ ತನ್ನ ಗಂಡ ಶ್ರೀಕಾಂತ್ ಅವ್ರಿಗೆ ಹೋಗಿ ಈ ಈ ರೀತಿಯಾದಂತ ಅಪ್ರೋಚ್ ಅನ್ನ ಇಡ್ತಾಳೆ. ನನಗೆ ಹೆಂಗೆ ಅರವತ್ ಲಕ್ಷ ಹಣ ಬೇಕು, ನನ್ನ ತಂದೆ ಕೊಡ್ಬೇಕು, ಅವರು ಜಮೀನನ್ನ ಖರೀದಿ ಮಾಡ್ತಾರಂತೆ ಅಂತ ಕೇಳ್ತಾಳೆ. ಸೊ ಆಗ ಆಬ್ವಿಯಸ್ಲಿ ಅರವತ್ತು ಲಕ್ಷ ಹಣವಷ್ಟು ಕೊಡೋಷ್ಟು ನನ್ನ ಕೈಲಿ ಆಗ್ತಾ ಇಲ್ಲ, ನನ್ನ ಹತ್ರ ಹಣ ಇಲ್ಲ ಅಂತ ಹೇಳ್ತಾರೆ. ಬಟ್ ಇದಕ್ಕೂ ಮುಂಚೆ ಇವರಿಬ್ಬರ ಸಂಸಾರ ಹೇಗಿತ್ತು ಅಂತಂದ್ರೆ, ಮದುವೆ ಆಗಿ ಕೆಲವು ದಿನಗಳು ಮಾತ್ರ ಇವರಿಬ್ರು ನೋಡ್ಲಿಕ್ಕೆ ಚೆನ್ನಾಗಿರ್ತಾರೆ. ಬಟ್ ಇವರಿಬ್ರು ಅಷ್ಟಾಗಿ ಒಳ್ಳೆಯ ಸಂಸಾರವನ್ನ ಮಾಡ್ತಾ ಇರಲ್ಲ. ಇಬ್ಬರ ನಡುವೆ ಒಂದು ಸರಿಯಾದ ಹೊಂದಾಣಿಕೆಯು ಕೂಡ ಇರ್ತಿರ್ಲಿಲ್ಲ. ಸೊ ಹೆಂಗಂತಂದ್ರೆ, ಈಗ ಗಂಡ ಆಕೆಯನ್ನ ಏನಾದ್ರೂ ಟಚ್ ಮಾಡ್ಲಿಕ್ಕೆ ಹೋದ್ರುನು ಸಹಿತ, ಇಲ್ಲ ಇಲ್ಲ ನೀ ನನ್ನ ಹತ್ರ ಬರ್ಬೇಡ, ನನ್ನನ್ನ ಮುಟ್ಬೇಡ, ನನಗೆ ಮಕ್ಕಳಾಗೋದಂದ್ರೆ ನನ್ಗೆ ಇಷ್ಟ ಇಲ್ಲ, ನನ್ಗೆ ಈಗ್ಲೇ ಮಕ್ಳು ಮಾಡ್ಕೊಳಕ್ ಇಷ್ಟ ಇಲ್ಲ, ಅರವತ್ತು ವರ್ಷ ಆದ್ಮೇಲೆ ಮುಂದೆ ಯಾವಾಗ ಟ್ರೈ ಮಾಡೋಣ ಅಂತ ಹೇಳ್ತಾರೆ. ಇವ್ರು ಯಾವ ರೀತಿ ಯೋಚನೆ ಮಾಡ್ತಿದಾರೋ ಗೊತ್ತಿಲ್ಲ. ಒಂದು ಹೆಣ್ಣಿಗೆ ಅರವತ್ತು ವರ್ಷದ ನಂತರ ಮಕ್ಕಳಾಗಕ್ಕೆ ತುಂಬಾ ಅಂದ್ರೆ ತುಂಬಾ ಕಠಿಣ ಪರಿಸ್ಥಿತಿಯಲ್ಲಿ ಆಗುತ್ತೆ. ಅದು ಸರಳವಾದಂತಹ ವಿಚಾರ ಅಲ್ಲ. ಇವತ್ತಿನ ಒಂದು ದಿನಮಾನ ಮತ್ತೆ ಇವತ್ತಿನ ಒಂದು ಅಹ್ ದಿನಚರಿ ಮತ್ತೆ ಇವತ್ತಿನ ಆಹಾರ ಪದ್ಧತಿಯನ್ನ ನಾವು ಗಮನಿಸ್ತಾ ಇದ್ರೆ, ಮೂವತ್ತು ವಯಸ್ಸಿನ ಒಳಗಡೆ ಒಂದು ಹೆಣ್ಣಿಗೆ ಮಗು ಆಗ್ಬಿಟ್ರೆ ಆ ಮಗು ಆರೋಗ್ಯವಾಗಿರುತ್ತೆ ಅನ್ನೋದು ಒಂದು ವೈಜ್ಞಾನಿಕ ಮಾಹಿತಿ ಇದೆ, ನೋಟ್ ಇದೆ. ಸೊ ಇದು ಬಿಂದುಶ್ರೀ ಅವರಿಗೆ ಅರ್ಥ ಇದೆಯೋ ಇಲ್ಲೋ ಗೊತ್ತಿಲ್ಲ. ಅರವತ್ತು ವರ್ಷಗಳ ನಂತರ ನಾವು ಮಕ್ಕಳು ಮಾಡ್ಕೊಳ್ಳೋಣ. ನೋಡಿ, ಮುದ್ಕ ಮುದ್ಕಿ ಆದ್ಮೇಲೆ ಇವರು ಮಕ್ಕಳನ್ನ ಹೆರೋ ಒಂದು ಮನಸ್ಥಿತಿಯಲ್ಲಿ ಇಲ್ಲಿ ಬಿಂದುಶ್ರೀ ಅವರಿದ್ದಾರೆ. ಸೊ ಆಗ ಶ್ರೀಕಾಂತ್ ಅವ್ರು ಹೇಳ್ತಾರೆ, ಶ್ರೀಕಾಂತ್ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಆಸೆ ಮಗು ಮಾಡ್ಕೊಳ್ಬೇಕು ಅಂತ ಹೇಳಿ. ಬಟ್ ಇವರು ಅವ್ರಿಗೆ ಲೈಂಗಿಕ ಕ್ರಿಯೆಯಲ್ಲಿ ಅವ್ರಿಗೆ ಸರಿಯಾಗಿ ಸಹಕಾರವನ್ನ ಮತ್ತೆ ಇಂಟ್ರೆಸ್ಟ್ ಅನ್ನ ಬಿಂದುಶ್ರೀ ಕೊಡ್ತಾ ಇರ್ಲಿಲ್ಲ. ಸೊ ಹೀಗಾಗಿ ಅಸಮಾಧಾನ ಶ್ರೀಕಾಂತ್ ಅವ್ರಿಗೆ ಇತ್ತು. ಸೊ ಇಂತಹ ಸಂದರ್ಭದಲ್ಲಿ ಇಲ್ಲಿ ಬಿಂದುಶ್ರೀ ಬಂದು ನೋಡಿ, ಗಂಡನ ಜೊತೆ ಸರಿಯಾಗಿ ನೆಟ್ಟಿಗೆ ಸಂಸಾರ ಮಾಡ್ಲಿಕ್ಕೆ ನೋ ಅಂತ ಇರುವಂತಹ ಪತ್ನಿ ಬಿಂದುಶ್ರೀ ತನ್ನ ತಂದೆಗೆ ಅರವತ್ತು ಲಕ್ಷ ಹಣವನ್ನ ಗಂಡನಿಂದ ಕೊಡಿಸೋದು ಪ್ರಯತ್ನವನ್ನ ಮಾಡ್ತಾಳೆ. ಆಗ ಶ್ರೀಕಾಂತ್ ಅವರು ನೇರವಾಗಿ ಹೇಳ್ತಾರೆ, ನನ್ ಕಡೆ ದುಡ್ಡಿಲ್ಲ, ನನ್ ಕಡೆ ಆಗೋದು ಇಲ್ಲ ಅಂತಾನು ಕೂಡ ನೇರವಾಗಿ ಹೇಳ್ತಾರೆ. ಆ ಸಂದರ್ಭದಲ್ಲಿ ಆಗ ಈ ಒಂದು ಬಿಂದುಶ್ರೀ ಏನ್ ಹೇಳ್ತಾರೆ ಅಂತಂದ್ರೆ, ನೀನು ಸರಿ ಹೋಗೋವರೆಗೂ ಕೂಡ ನೀ ನನ್ನನ್ನ ಟಚ್ ಮಾಡ್ಬಾರ್ದು, ನೀ ನನ್ ಜೊತೆ ಮಲ್ಕೊಳ್ಬಾರ್ದು, ಪ್ರತಿ ದಿನ ನೀ ನನ್ಗೆ ಐದ್ ಸಾವಿರ ರೂಪಾಯಿ ಕೊಟ್ರೆ ನಾನ್ ನಿನ್ ಜೊತೆ ಬರ್ತೀನಿ, ನಾನ್ ನಿನ್ ಹತ್ರಕ್ ಬರ್ತೀನಿ. ಇನ್ನು ಇನ್ ಡೀಟೇಲ್ ಆಗಿ ನನಗೆ ಹೇಳಕ್ ಆಗೋದಿಲ್ಲ, ಯಾಕಂತಂದ್ರೆ ಆ ರೀತಿಯಾದಂತ ಆಡಿಯೋ ಕಾಲ್ಗಳು ಕೂಡ ಅವ್ರದಿದೆ, ಅದನ್ನು ಕೂಡ ನೀವು ಕೇಳಿಸ್ಕೊಳ್ಬೋದು. ನೆಕ್ಸ್ಟ್ ನಾನು ಪ್ಲೇ ಮಾಡ್ತೀನಿ ಆ ಆಡಿಯೋದಲ್ಲಿ ಅವರಿಬ್ರು ಯಾವ ರೀತಿಯಾಗಿ ಸಂಭಾಷಣೆಯನ್ನ ಮಾಡಿದ್ದಾರೆ ಅನ್ನೋದನ್ನ.
ಇಷ್ಟ ಬರುತ್ತೆ ನಾನು ಹಂಗ್ ಮಾಡ್ತೀನಿ. ನಂಗೆ ಯಾವಾಗ ಇಷ್ಟ ಬರುತ್ತೆ ಅವಾಗ ಮಕ್ಳು ಮಾಡ್ಕೊಳ್ಳೋಣ, ಅಲ್ಲಿ ತನಕ ಏನು ಬೇಡ.
ಹಾ, ಅಷ್ಟೇ, ಹಂಗೆ ಮಾಡು. ನಿನ್ಗೆ ಇಷ್ಟ ಬಂದಾಗ ನಾನು ಮಾಡ್ತೀನಿ.
ಒಂದ್ ಅರವತ್ತು ವರ್ಷಕ್ ಮಾಡ್ಕೊಳ್ಳೋಣ.
ಅರವತ್ತು ವರ್ಷಕ್ಕೆ ನೀನೇ ಮಾಡ್ಕೊಂಡು ಹಂಗಿದೆ ಬದನೆಕಾಯಿ.
ಅಲ್ಲಿ ತನಕ ನಿಮ್ಗೆ ಬುದ್ಧಿ ಬಂದ್ರಲ್ಲ, ಅವಾಗ ನೋಡೋಣ. ಬುದ್ಧಿ ಬಂದಿದ್ರೆ ಮಾಡ್ಕೊಳ್ಳೋಣ, ಇಲ್ಲಾಂದ್ರೆ ನೀವು ಹಂಗೆ ಸಾಯ್ರಿ, ನಾನು ಹಂಗೆ ಸಾಯ್ತೀನಿ.
ಅದೇ ಮತ್ತೆ ಮುಂದೆ ಹೋಗಿ ಇಲ್ಲಿ ಹಿಂಗೆ ಹೇಳೋದು, ನಾನು ಅರವತ್ತು ವರ್ಷಕ್ಕೆ ಮಾಡ್ತೀನಿ, ನನಗೆ ಬುದ್ಧಿ ಬರ್ತಂತ ಅವ್ರು ಹೇಳ್ತಾರೆ. ಆಮೇಲೆ ನನಗೆ ಫೋನ್ ಮಾಡು, ಓಕೆ?
ಅಲ್ಲ, ನಿಮ್ ಬುದ್ಧಿ ಜನ್ಮದಲ್ಲಿ ಬರಲ್ಲ.
ನಿನಗೆ
ನೀವು ಪೇರೆಂಟ್ಸ್ ಆಗ ನೀವು ಆಗೋದ್ ಬೇಡ, ನಾನು ಆಗೋದ್ ಬೇಡ, ಬಿಟ್ಬಿಡಿ.
ಅದೇ ನಿನ್ ಪೇರೆಂಟ್ಸ್ ತರ ಇನ್ನೊಬ್ರು ಯಾರು ಆಗೋದು ಅಂತ ಅವ್ರು ಹೇಳ್ತಿದಾರ, ಆಗ್ಲು, ಸರಿನಾ?
ಮಾಡ್ಲಿ ಬಿಡಿ. ಅದೇ ಈ ಜನ್ಮದಲ್ಲಿ ನಾವಿಬ್ರು ಪೇರೆಂಟ್ಸ್ ಆಗಲ್ಲ ಅಷ್ಟೇ.
ನೋಡ್ತೀನಲ್ಲ.
ನಾನ್ ನೋಡ್ತೀನಲ್ಲ, ಪಪಾಯ ಪೈನಾಪಲ್ ರೆಡಿ ಮಾಡಿಟ್ಟಿರ್ತೀನಿ ಯಾವಾಗ್ಲೂ, ಅದ್ ತಿನ್ಬಿಟ್ರೆ ಆಯ್ತು.
ಹ್ಮ್. ಹಾ, ಮಾಡು. ತಿನ್ನು, ನೋಡ್ತೀನಿ. ತಿನ್ನು.
ನಿಮ್ಮನ್ನ ಹತ್ರನೇ ಸೇರ್ಸಲ್ಲ ಅಂದ್ರೆ ಇನ್ ಎಲ್ಲಿ ಬೇಬಿ ಬರುತ್ತೆ?
ಅಂತ.
ಮತ್ತೆ ಪಕ್ಕದ ಮಲ್ಕೊಂಡಾಗ ಮಕ್ಕ ಪಕ್ಕದ ಮನೇಲಿ ಮನ್ಸ್ತೀಯ ಎದಕ್ಕ?
ಆಗಲ್ಲ, ಹೋಗಿ ಇಟ್ಕೊ ಹೋಗ್ಬೇಕಾರೆ ಯಾರನ್ನಾರು.
ಎದೆ ನಿನ್ನ ನಿನ್ನ ಇಟ್ಕೊಂಡು ನಾನು ಇಟ್ಕೊಂಡು
ಏ ಕೂತ್ಕೊ ಅಂದೆ, ನನ್ನನ್ನು ಮುಟ್ಬೇಡ, ನಿನ್ಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಕೂತ್ಕೊ ಅಂದೆ, ನೀನು ಮುಟ್ಟಬೇಡ ನನಗೆ.
ಆಯ್ತು ಇದ್ದಾರೆ.
ನಿನ್ನ ಪೇಪರ್ಸ್ ನಾನು ಸೈನ್ ಮಾಡ್ಕೊಡ್ತೀನಿ ಅಂತ ಕೂತ್ಕೊ.
ಯಾರ ಕೈಲಾಗುತ್ತೆ? ನಿನ್ನ ಪೇಪರ್ಸ್ನ ಸೈನ್ ಮಾಡ್ತೀನಿ, ನಾನು ಪೇಪರ್ ಸೈನ್ ಮಾಡ್ತೀನಿ. ನನಗೆ ಪೇ ಸೈನ್ ಮಾಡೋ ಪೇಪರ್ಸಿನ ಅವಶ್ಯಕತೆ ಇಲ್ಲ.
ಹಾಂ, ಅವಶ್ಯಕತೆ ಇಲ್ಲ, ನಾನು ಕೂತ್ಕೊ.
ನೀನು first of all paper sign ಮಾಡೋಕ್ಕಿಂತ ಮೊದಲು ನೀನು ಯಾವನ್ ಮದುವೆ ಮಾಡ್ಕೊಂಡು ಆಡನ್ ಬಾ ಕೆಡ್ಸನ್ ಮಾಡ್ತೀನಿ, ಆಟ ಅನ್ಕಂಡ್ಯಾ?
ನೀನು ಕೂತ್ಕೊ ಅಂದೆ, ನೀನು ಕೂತ್ಕೊ ಅಂದೆ, ನೀನು ಕೂತ್ಕೊ ಅಂದೆ.
ನಾನು ಕುತ್ಕೊಂತೀನಿ, ನೀನು ಕ್ವಶನಿಗೆ ಆನ್ಸರ್ ಕೊಡು.
ಆಗಲ್ಲ, ನನ್ನ ಕೈಲಿ ಆಗಲ್ಲ.
ಏನು ಆಸ್ಕ ನಿನ್ನ ಕೈಲಿ ಆಗಿಲ್ಲ ಅಂದರೆ
ನಾನೇನು ಹೇಳಿಲ್ಲ ನಿನ್ನ ಪಕ್ಕ ಬಂದು ಯಾವಾಗಲೂ ಮಲ್ಕೊತೀನಿ ಅಂತ.
ನಿನ್ನ ಮಕ್ಳ ಬಗ್ಗೆ ಯಾರ ಪಕ್ಕ ಮಕ್ಕಂತೀದಿ? ನಿನ್ನ ಪಕ್ಕ ಮಕ್ಕ ಮಕ್ಕಂದಿಲ್ಲ, ಗಂಡನ ಮಕ್ಕ ಪಕ್ಕ ಯಾರ ಪಕ್ಕ ಮಕ್ಕ ಮಕ್ಕಂತೀರಿ? ಅದೇ ಎದಕ್ಕ?
ಆಗಲ್ಲ ಅಂದೆ, ಆಗಲ್ಲ ಅಂದೆ, ಆಗಲ್ಲ ಅಂದೆ, ನನಗಿಷ್ಟ.
ಅದೇ ಎದಕ್ಕ?
ಸೊ ಈ ರೀತಿಯಾಗಿ ಆ ಪತ್ನಿ ಬಿಂದುಶ್ರೀ ಅವರು ಗಂಡನಿಗೆ ಹಿಂಗ್ ಹೇಳ್ತಿರ್ತಾಳೆ. ಸೊ ಅಸಮಾಧಾನಗೊಂಡಿರುವಂತ ಗಂಡ ಮುಂದೊಂದು ದಿನ ಏನಾಗುತ್ತೆ ಅಂತಂದ್ರೆ, ಟೆಕ್ಕಿ ಆಗಿರುವಂತಹ ಶ್ರೀಕಾಂತ್ ಅವರಿಗೆ ವರ್ಕ್ ಫ್ರಮ್ ಹೋಮ್ ಇರತ್ತೆ. ಸೊ ಆ ಸಂದರ್ಭದಲ್ಲಿ ಕೆಲವರು ಏನ್ ಇಚ್ಛಿಸ್ತಾರಂದ್ರೆ, ಗಂಡ ನನ್ನ ಜೊತೆಗೆ ಇದ್ರೆ ಇನ್ನಷ್ಟು ಚಂದ ಇರತ್ತೆ, ಚೆನ್ನಾಗಿರತ್ತೆ, ನಾವಿಬ್ರು ಲವಲವಿಕೆಯಿಂದ ಆರಾಮಾಗಿ ಮನೆಯಲ್ಲಿ ಇರ್ಬೋದಲ್ಲ, ನನ್ ಗಂಡನ ಮುಖ ನಾನ್ ನೋಡ್ಕೊಂಡಿರ್ಬೋದು, ನನ್ ಹೆಂಡತಿ ಮುಖ ನಾನ್ ನೋಡ್ಕೊಂಡಿರ್ಬೋದು ಅಂತ ಹೇಳಿ ಯೋಚನೆ ಮಾಡುವ ಜನಾಂಗವೂ ಕೂಡ ಇದೆ. ಬಟ್ ಇವರಿಬ್ಬರ ಜೀವನದಲ್ಲಿ ಆ ವರ್ಕ್ ಫ್ರಮ್ ಹೋಮ್ ಕೂಡ ಮುಳುವಾಯ್ತು. ಹೇಗೆ ಅಂತ ಅಂದ್ರೆ, ಪ್ರತಿದಿನ ಶ್ರೀಕಾಂತ್ ಅವರು ಲೈಂಗಿಕ ಕ್ರಿಯೆಗೆ ಅವರು ಅಪ್ರೋಚ್ ಮಾಡ್ತಾ ಇದ್ರಂತೆ. ಸೊ ಹೀಗಾಗಿ ಇಲ್ಲಿ ಬಿಂದುಶ್ರೀಗೆ ಏನ್ ಅನಿಸ್ತಾ ಇತ್ತು ಅಂತಂದ್ರೆ, ಇವ್ರು ನನ್ನ ಜೊತೆ ಗಂಡನಂತೆ ವರ್ತನೆ ಮಾಡ್ತಿರ್ಲಿಲ್ಲ, ಪರ ಪುರುಷ ನನ್ನನ್ನ ದೇಹವನ್ನ ಹೆಂಗ್ ಬಯಸ್ತಾನಲ್ಲ, ಸೊ ಹಾಗಾಗಿ ಹಂಗೇನೆ ಇಲ್ಲಿ ಶ್ರೀಕಾಂತ್ ನನ್ ಜೊತೆ ನಡ್ಕೊಳ್ತಾ ಇದ್ರು. ಸೊ ಹೀಗಾಗಿ ನನಗೆ ಆ ಬಿಹೇವಿಯರ್ ಇಷ್ಟ ಆಗ್ತಿರ್ಲಿಲ್ಲ, ನನಗೊಂಥರ ಅಸಭ್ಯ ಅನ್ಸೋದು, ನನಗೊಂಥರ ಹೆಂಗಂತಂದ್ರೆ ಟಾರ್ಚರ್ ಅನ್ನೋ ಲೆವೆಲಿಗೆ ಆಗ್ತಾ ಇತ್ತು. ಸೊ ಹೀಗಾಗಿ ನಾನು ಆತನ ದೂರ ತಳ್ತಾ ಇದ್ದೆ ಅಂತ ಹೇಳಿ ಇಲ್ಲಿ ಬಿಂದುಶ್ರೀ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಶ್ರೀಕಾಂತ್ ವರ್ಷನ್ ಏನು ಅಂತಂದ್ರೆ, ನೋಡಿ, ನನಗೆ ವರ್ಕ್ ಫ್ರಮ್ ಹೋಮ್ ಕೊಟ್ಟಿರುವಂತ ಸಂದರ್ಭದಲ್ಲಿ ಸಾಕಷ್ಟು ರೀತಿಯಾದಂತ ಫೋನ್ ಕಾಲ್ಗಳು ಇರುತ್ತೆ. ಕ್ಲೈಂಟ್ ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ ಇಲ್ಲಿ ಏನಾದ್ರೂ ಒಂದ್ ಸ್ವಲ್ಪ ಮಾತಾಡಿದ್ರು ಸಹಿತ ಜೋರ್ ಜೋರಾಗಿ ಅರ್ಚೋದು, ಆ ಜೋರ್ ಜೋರಾಗಿ ಮಾತನಾಡೋದು, ಹೀಗೆಲ್ಲ ಮಾಡ್ತಾ ಇದ್ಲು. ಸೊ ನನ್ನ ಕೆಲಸವೂ ಕೂಡ ಹೋಯ್ತು ಈಕೆಯಿಂದ. ಈಗ ನಾನು ಸದ್ಯಕ್ಕೆ ಬೀದಿಗೆ ಬಂದಿದ್ದೀನಿ. ಇದೆಲ್ಲದಕ್ಕೂ ಕೂಡ ಕಾರಣ ಏನು ಅಂತಂದ್ರೆ, ನಾನು ಇವರ ತಂದೆಗೆ ಜಮೀನು ತಗೊಳ್ಳಿಕ್ಕೆ ಅರವತ್ತು ಲಕ್ಷ ಏನ್ ನನ್ನ ಹಣವನ್ನ ಕೊಡ್ಲಿಲ್ಲಲ್ಲ, ಸೊ ಅದೇ ನನ್ನ ಸಂಸಾರಕ್ಕೆ ಮುಳುವಾಗಿದೆ. ಸದ್ಯಕ್ಕೀಗ ಹರಾಸ್ಮೆಂಟ್ ಗೆ ಒಳಗಾಗಿರುವಂತಹ ಶ್ರೀಕಾಂತ್ ಅವ್ರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ನನಗೆ ಈಕೆಯಿಂದ ನನಗೆ ಮುಕ್ತಿ ಬೇಕು, ನನಗೆ ಡಿವೋರ್ಸ್ ಬೇಕು ಅಂತ ಹೇಳ್ತಿದ್ದಾರೆ. ಈಗ ನೋಡಿ, ಅವ್ರ ಕೈಯಲ್ಲಿ ಕೆಲ್ಸ ಇಲ್ಲ ಅಂತೆ. ಮತ್ತೆ ಮದುವೆಯ ಆರಂಭದಲ್ಲಿ ಮತ್ತೆ ಮದುವೆಯ ಸಂದರ್ಭದಲ್ಲಿ ಶ್ರೀಕಾಂತ್ ಮನೆಯವರು ಇವ್ರಿಗೆ ಸಾಕಷ್ಟು ಹಣ ಬೆಲೆ ಬಾಳುವಂತಹ ಆಭರಣಗಳನ್ನ ಮಾಡಿಸ್ಕೊಟ್ಟಿರ್ತಾರಂತೆ. ಸೊ ಅದ್ರ ಬಗ್ಗೆ ಇಲ್ಲಿ ಮಾತಾಡಿದಾಗ ಶ್ರೀಕಾಂತ್ ಪತ್ನಿಗೆ ಕೇಳ್ತಾರಂತೆ, ಬಿಂದುಶ್ರೀಗೆ, ಆ ಆಭರಣಗಳನ್ನೆಲ್ಲ ತಂದು ಕೊಡು, ನನಗೆ ಡಿವೋರ್ಸ್ ಕೊಡಕ್ ನೀನ್ ರೆಡಿ ಆಗಿದೀಯಾ ಅಂತಂದ್ರೆ ನನ್ನ ಆಭರಣಗಳು ನಿನಗ್ಯಾಕೆ ಅಂತ ಕೇಳಿದಾಗ, ಆಗ ಬಿಂದುಶ್ರೀ ಮಾಡೋ ಮೊದಲ ಕೆಲಸ ಏನು ಅಂತಂದ್ರೆ ತನ್ನ ಕತ್ತಲ್ಲಿರುವಂತ ತಾಳಿಗೆನ್ನ ಬಿಸಾಕ್ಬಿಡ್ತಾಳಂತೆ, ಕೊಟ್ಬಿಡ್ತಾಳಂತೆ. ಮೊದ್ಲು ಇದನ್ನ ತಗೋ, ನಂತರ ನೀನ್ ಕೊಟ್ಟಿರೋ ಆಭರಣಗಳನ್ನೆಲ್ಲ ಕೊಡ್ತೀನಿ ಅಂತ ಹೇಳಿ ಬ್ಲಾಕ್ ಮೇಲ್ ಮಾಡ್ತಾಳಂತೆ. ಸೊ ಈ ರೀತಿಯಾದಂತ ವರ್ತನೆಯನ್ನ ನನಗೆ ಬಿಂದುಶ್ರೀ ತೋರ್ತಾಳೆ, ಇದರಿಂದ ನನಗೆ ಸಾಕ್ ಸಾಕಾಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಇಲ್ಲಿ ಶ್ರೀಕಾಂತ್ ಅವರ ಅತ್ತೆ ಅಂತಂದ್ರೆ ಬಿಂದುಶ್ರೀ ಅವರ ತಾಯಿಯ ಒಂದು ಕೈವಾಡವೂ ಕೂಡ ದೊಡ್ಡದಾಗೇ ಇದೆ. ಹೇಗೆ ಅಂತಂದ್ರೆ ನೋಡಿ, ಈಗ ಯಾರಾದ್ರೂ ಮಗಳ ಒಂದು ಬಾಳ್ ಕೆಡ್ತಾ ಇದೆ, ಹದಗೆಟ್ತಾ ಇದೆ, ರೋಡಿಗೆ ಬಂದ್ ಬೀಳ್ತಾ ಇದೆ ಅನ್ನೋ ಒಂದು ಸಂದರ್ಭದಲ್ಲಿ ತಂದೆ ತಾಯಿ ಆದವರು, ಅದರಲ್ಲೂ ಮೇನ್ಲಿ ತಾಯಿ ಆದವರು ಬುದ್ಧಿವಾದವನ್ನ ಹೇಳಿ ಸರಿಯಾಗಿ ಹೋಗಿ ಸಂಸಾರ ಮಾಡು ಅಂತ ಹೇಳಿ ಬುದ್ಧಿವಾದವನ್ನ ಹೇಳ್ತಾರೆ. ಆದ್ರೆ ಇಲ್ಲಿ ತಾಯಿ ಏನ್ ಹೇಳ್ತಾ ಇದ್ದಾಳೆ ಅಂತಂದ್ರೆ, ನೋಡು, ನೀನು ಸುಮ್ ಸುಮ್ಕೆ ಹೋಗಿ ಡಿವೋರ್ಸ್ ಅನ್ನ ಕೊಟ್ಟು ಬರಬೇಡ, ನೀ ಡಿವೋರ್ಸ್ ಏನಾದ್ರೂ ಕೊಟ್ಟು ಬಂದ್ಬಿಟ್ರೆ ಇಲ್ಲಿ ನಿನ್ನ ಹಿಂದೆ ಇರುವಂತ ತಂಗಿಗೆ ಗಂಡು ಸಿಗಂಗಿಲ್ಲ, ಮದ್ವೆ ಆಗೋದಿಲ್ಲ. ಸೊ ಹೀಗಾಗಿ ನೀನಾಗೆ ನಿನ್ನ ತಪ್ಪಿಟ್ಕೊಂಡು ನೀನು ಡಿವೋರ್ಸ್ ಅನ್ನ ಕೊಡ್ಬೇಡ, ಆತನ ಮೇಲೆ ನೀನು ತಪ್ಪನ್ನ ಹೇರು. ಸೊ ಆಗ ನಿನಗೇನಾಗುತ್ತೆ ಅಂತಂದ್ರೆ, ಈಗ ಡಿವೋರ್ಸ್ ಕೊಟ್ಟ ನಂತರ ನಿನ್ಗೆ ಪರಿಹಾರ ಧನ ಅಂತ ಸಿಗುತ್ತೆ, ಇಷ್ಟು ಹಣ ಅಂತ ಹೇಳಿ ನೀನ್ ಬೇಡಿಕೆ ಇಡು, ಆಗ ನಿನಗೆ ಹಣವೂ ಕೂಡ ಸಿಗುತ್ತೆ, ನಿನಗೆ ಆತನಿಂದ ಡಿವೋರ್ಸ್ ಕೂಡ ಸಿಗುತ್ತೆ, ಮುಕ್ತಿ ಸಿಕ್ಬಿಡುತ್ತೆ. ಈ ರೀತಿಯಾದಂತ ಐಡಿಯಾ ಯೂಸ್ ಮಾಡು, ಆಗ ನೀನು ಸೇಫ್ ಆಗ್ತೀಯಾ, ನಮ್ಮ ಮನೆಯು ಕೂಡ ಸೇಫ್ ಆಗಿರುತ್ತೆ, ಹಣ ಬರುತ್ತೆ, ಮತ್ತೆ ನಿನ್ನ ತಂಗಿಗೂ ಕೂಡ ಒಂದು ಒಳ್ಳೆ ವರ ಸಿಗುತ್ತೆ, ನಿನ್ನ ತಂಗಿ ಮದ್ವೆ ಮಾಡ್ಬೋದು. ಈ ರೀತಿಯಾಗಿ ಅತ್ತೆ ಅಂತಂದ್ರೆ ಬಿಂದುಶ್ರೀ ಅವರ ತಾಯಿ ಈ ರೀತಿಯಾಗಿ ಬಿಂದುಶ್ರೀ ಅವರ ತಲೆ ತುಂಬಿದಾರಂತೆ. ನೋಡಿ, ಒಟ್ಟಿನಲ್ಲಿ ಈಗ ಶ್ರೀಕಾಂತ್ ಅವರು ಈ ಎಲ್ಲ ವಿಚಾರಗಳಿಂದ, ಈ ಕುಟುಂಬ ಕಲಹದಿಂದ ರೋಸಿ ಹೋಗಿ ಸರಿಯಾಗಿ ಸಂಸಾರ ಮಾಡಕ್ ಆಗ್ಲಿಲ್ಲ, ಇವಳಿಗೆ ಸಂಸಾರ ಮಾಡಕ್ ಆಗಿಲ್ಲ ಆಗಲ್ಲ ಅಂತ ಅಂದ್ರೆ ನನ್ನನ್ ಯಾಕ್ ಮದ್ವೆ ಆದ್ಲು? ನಾನು ಮುಂಚಿತವಾಗಿ ಕೇಳಿದ್ದೆ ಅಂತಂದ್ರೆ ಈ ಮ್ಯಾಟ್ರಿಮೋನಿ ಆಪ್ ಅಲ್ಲಿ ಅವ್ರೇನು ಭೇಟಿ ಆಗ್ತಾರಲ್ಲ, ಪರಿಚಯ ಆಗ್ತಾರಲ್ಲ, ಸೊ ಆ ಸಂದರ್ಭದಲ್ಲಿ ನಾನು ಎಲ್ಲವೂ ಕೂಡ ಮಾತಾಡಿದ್ದೆ. ನೋಡು, ಮದ್ವೆ ಆದ ನಂತರ ಒಂದ್ ವರ್ಷಕ್ಕೆ ನಾವು ಮಕ್ಕಳು ಮಾಡ್ಕೊಳ್ಳೋಣ, ಈ ಎಲ್ಲ ವಿಚಾರವನ್ನು ನಾನು ಹೇಳಿದ್ದೆ. ಒಬ್ರಿಗೊಬ್ರು ನಾವು ನಿರ್ಧಾರವನ್ನು ಕೂಡ ತೆಗೆದುಕೊಂಡಿದ್ವಿ, ಮಾತಾಡ್ಕೊಂಡಿದ್ವಿ. ಆದ್ರೆ ಅದ್ಯಾವ್ದು ಕೂಡ ಈಗ ಬಿಂದುಶ್ರೀಗೆ ನೆನಪಿಲ್ಲ ಅಂತ ಕಾಣಿಸುತ್ತೆ. ಮದ್ವೆ ಆಗಿ ಹತ್ತತ್ರ ಎರಡೂವರೆ ವರ್ಷ ಆಯ್ತು, ನನ್ಗೆ ಇಲ್ಲಿವರೆಗೂ ಕೂಡ ನನ್ಗೆ ಯಾವ್ದೇ ರೀತಿಯಾದಂತ ನೆಮ್ಮದಿಯೂ ಕೂಡ ಸಿಕ್ಕಿಲ್ಲ, ಸುಖವೂ ಸಿಕ್ಕಿಲ್ಲ ಆಕೆಯಿಂದ. ಸೊ ಈ ಒಂದ್ ಇದಕ್ಕೆ ನಾನು ಯಾಕಾದ್ರೂ ಮದುವೆ ಆದೆ ಅನ್ನೋ ಒಂದು ಒಂದು ದೊಡ್ಡ ಪ್ರಶ್ನೆ ನನ್ನಲ್ಲಿ ಕಾಡ್ತಾ ಇದೆ. ಸೊ ಅದ್ರ ಜೊತೆಗೆ ಪಶ್ಚಾತ್ತಾಪವೂ ಕೂಡ ಇದೆ, ನಾನು ಈಕೆಯನ್ನ ಯಾಕೆ ಮದ್ವೆ ಆದೆ ಅನ್ನುವಂಥದ್ದು. ಸೊ ಸದ್ಯಕ್ಕೆ ಅವರು ಈ ರೀತಿಯಾಗಿ ವಿಡಿಯೋನ ಮಾಡಿ ನನಗೆ ಮಾನಸಿಕವಾಗಿ ಹಿಂಸೆಯನ್ನ ಕೊಡ್ತಿದ್ದಾರೆ ಅಂತ ಹೇಳಿ ವಯಾಲಿಕಾವಲ್ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಟ್ಟಿದ್ದಾರೆ ಪತ್ನಿ ಬಿಂದುಶ್ರೀ ವಿರುದ್ಧವಾಗಿ. ಇನ್ನೊಂದು ಕಡೆಗೆ ಪತ್ನಿ ಬಿಂದುಶ್ರೀನೂ ಸಹಿತ ಶ್ರೀಕಾಂತ್ ಅವರ ಮೇಲೆ ದೂರನ್ನ ಕೊಟ್ಟಿದ್ದಾರೆ. ಇವರು ನನಗೆ ಮಾನಸಿಕವಾಗಿ ಟಾರ್ಚರ್ ಮಾಡ್ತಾ ಇದ್ದಾರೆ, ನನಗೆ ಇವರು ನನಗೆ ಅನಾರೋಗ್ಯದ ಸಂದರ್ಭದಲ್ಲೂ ಸಹಿತ ನನಗೆ ಇವರು ಲೈಂಗಿಕ ಕ್ರಿಯೆಗೆ ಅಪ್ರೋಚ್ ಮಾಡ್ತಾರೆ, ಬರೀ ಲೈಂಗಿಕ ಕ್ರಿಯೆ ಲೈಂಗಿಕ ಕ್ರಿಯೆ ಇದೇ ರೀತಿಯಾಗಿ ಮಾತಾಡ್ತಾರೆ. ಸೊ ಹೀಗಾಗಿ ನನಗೆ ಅಸಭ್ಯ ಅನಿಸ್ತಾ ಇದೆ, ನನಗೆ ಮಾನಸಿಕವಾಗಿ ಕಿರುಕುಳ ಅನಿಸ್ತಾ ಇದೆ, ನನ್ನ ಮೇಲೆ ಹಲ್ಲೆ ಮಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ, ಸೊ ಸೊ ಅಂಡ್ ಸೊ ಈ ರೀತಿಯಾದಂತ ಒಂದಿಷ್ಟು ಕಂಪ್ಲೇಂಟ್ಸ್ ಗಳನ್ನ ಶ್ರೀಕಾಂತ್ ವಿರುದ್ಧವಾಗಿ ಕೊಟ್ಟಿದ್ದಾರೆ. ಸದ್ಯಕ್ಕೀಗ ಈ ಎರಡು ಕಂಪ್ಲೇಂಟ್ ಗಳನ್ನ ಆಧರಿಸಿ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಕೇಸನ್ನ ದಾಖಲು ಮಾಡ್ಕೊಂಡಿದ್ದಾರೆ ವಯಾಲಿಕಾವಲ್ ಪೊಲೀಸರು. ಬಟ್ ಈಗ ಏನಂತಂದ್ರೆ ಪೊಲೀಸರಿಗೆ ಒಂದು ಯಕ್ಷ ಪ್ರಶ್ನೆ ಅಂತಂದ್ರೆ ಇವರಿಬ್ಬರಲ್ಲಿ ಯಾರ್ದು ತಪ್ಪಿದೆ ಅನ್ನೋದನ್ನ ಹುಡುಕ್ತಾ ಇದ್ದಾರೆ. ನೋಡೋಣ ತನಿಖೆಯ ನಂತರ ಶ್ರೀಕಾಂತದ ತಪ್ಪ ಅಥವಾ ಬಿಂದುಶ್ರೀ ತಪ್ಪ. ಒಟ್ಟಿನಲ್ಲಿ ಈಗ ಏನಂತಂದ್ರೆ ಸಂಸಾರ ಮಾಡು ಅಂತಂದ್ರೆ ಐದು ಸಾವಿರ ರೂಪಾಯಿ ಹಣ ನನಗೆ ಕೇಳ್ತಾ ಇದ್ದಾರೆ ಪ್ರತಿ ದಿನದ ಡ್ಯೂಟಿ ಅಂತೆ. ಸೊ ಇವ್ರು ಹೇಳಿದ್ರು ಅವ್ರು ನನ್ ಗಂಡನ್ ತರ ವರ್ತನೆ ಮಾಡ್ತಾ ಇಲ್ಲ, ಪರಪುರುಷನಂತೆ ಆಡ್ತಿದ್ದಾರೆ ಅಂತ. ಬಟ್ ಇದು ಸಂಸಾರದ ಕತೆಯಲ್ಲಿ ಈ ಐದ್ ಸಾವಿರ ರೂಪಾಯಿ ಕೊಟ್ರೆ ನಾನ್ ನಿನ್ ಜೊತೆ ಬರ್ತೀನಿ ಯಾವತ್ತೂ ಕೂಡ ಪಾಯಿಂಟ್ ಬರೋದಿಲ್ಲ. ಇದು ಇವ್ರು ಯಾವ ಆಂಗಲ್ ಅಲ್ಲಿ ಮಾತಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಶ್ರೀಕಾಂತ್ ಹೇಳಿದ ಎಲ್ಲವೂ ಕೂಡ ಸತ್ಯ ಅಂತಾನೂ ಹೇಳಕ್ಕಾಗಂಗಿಲ್ಲ, ಹಾಗೆ ಬಿಂದುಶ್ರೀ ಏನ್ ಆರೋಪ ಮಾಡ್ತಿದಾರಲ್ಲ ಅದು ಕೂಡ ಸತ್ಯ ಅಂತ ಹೇಳಿಕ್ಕಾಗೋದಿಲ್ಲ. ಒಟ್ಟಿನಲ್ಲಿ ತನಿಖೆಯ ನಂತರ ಯಾರದು ತಪ್ಪು ಯಾರದು ಸತ್ಯ ಅನ್ನೋದು ಗೊತ್ತಾಗತ್ತೆ. ನೋಡೋಣ ಮುಂದಿನ ವಿಡಿಯೋದಲ್ಲಿ ಈ ವಿಚಾರವಾಗಿ ಮುಂದೆ ಏನ್ ಅಪ್ಡೇಟ್ ಆಗುತ್ತೆ ಅನ್ನೋದರ ಕುರಿತಾಗಿ ಕೂಡ ಮಾಹಿತಿಯನ್ನ ಕೊಡ್ತೀನಿ ಅಂತ ಹೇಳ್ತಾ, ಒಟ್ಟಿನಲ್ಲಿ ನೀವು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಖರ್ಚು ವೆಚ್ಚವನ್ನ ಮಾಡ್ಕೊಂಡು ನೀವು ಮದುವೆ ಆಗ್ತಿರಲ್ಲ, ಅದು ಮದುವೆ ಅಲ್ಲ. ಮದುವೆ ಆದ ನಂತರ ಹೆಂಗ ಜೀವನ ಮಾಡ್ತೀವಿ ಅನ್ನೋದು ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸಾಕಷ್ಟು ಜನ ನಿಮ್ಮ ಮದುವೆಗೆ ಬರ್ಬೋದು, ದೊಡ್ಡ ದೊಡ್ಡ ಗಣ್ಯರು ಕೂಡ ನಿಮ್ಮ ಮದುವೆಗೆ ಬಂದು ನಿಮ್ಗೆ ಹರಸಿ ಹಾರೈಸಿ ಹೋಗ್ಬೋದು. ಬಟ್ ನೀವು ಜೀವನ ಹೇಗ್ ಮಾಡ್ತೀರಾ ಅನ್ನೋದು ಇದು ಲೆಕ್ಕಕ್ಕೆ ಬರುತ್ತೆ, ಇದು ಇಂಪಾರ್ಟೆಂಟ್ ಆಗತ್ತೆ. ಸೊ ನೋಡಿ, ಜನ ಮದುವೆ ಆಗೋದ್ರಲ್ಲಿ ಯಾವ್ದೇ ರೀತಿಯಾದಂತ ಲೆಕ್ಕಾಚಾರ ಹಾಕೋದಿಲ್ಲ. ಹಂಗೆ ಹಿಂಗೆ ಅಷ್ಟೊಂದು ಇಷ್ಟೊಂದು ಖರ್ಚು ಮಾಡಿ ಹುಡುಗಿ ಹಿಂಗೆ ಮೇಕಪ್ ಆಗ್ಬೇಕು, ಹಿಂಗೆ ರೆಡಿ ಆಗ್ಬೇಕು, ಸ್ಟೇಜ್ ಡೆಕೋರೇಷನ್ ಹೀಗೆ ಇರ್ಬೇಕು, ಹುಡುಗನ್ ಕೈಯಲ್ಲಿ ಅಷ್ಟೆಲ್ಲ ಆಸ್ತಿ ಇರ್ಬೇಕು, ಹುಡುಗ ಹಿಂಗಿರ್ಬೇಕು, ಒಂದೊಳ್ಳೆ ಗ್ರ್ಯಾಂಡ್ ಆಗಿ ರಿಚ್ ಆಗಿ ನಾವು ಮದುವೆ ಆಗ್ಬೇಕು ಅನ್ನೋ ಕನಸುಗಳನ್ನ ಹೊತ್ತುತ್ತಾರೆ. ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಬೇಕು, ಇದೇ ಎಲ್ಲಾ ರೀತಿಯಾದಂತ ಡಿಸೈನ್ ಗಳನ್ನ ಮಾಡ್ತಾರೆ. ಈ ಮದುವೆ ಪ್ಲಾನಿಂಗ್ ನಾನು ಹೇಳ್ತಾ ಇರೋದು. ಬಟ್ ಮದುವೆ ನಂತರವೂ ಕೂಡ ನಾವು ಹೆಂಗಿರ್ಬೇಕು ಅನ್ನೋ ಪ್ಲಾನಿಂಗ್ ಮಾಡೋದ್ರಲ್ಲಿ ಮಿಸ್ ಹೊಡಿತಾರ. ಬಟ್ ಪ್ಲಾನ್ ಮಾಡಿದ್ದನ್ನು ಕೂಡ ಇವರು ಎಕ್ಸಿಕ್ಯೂಟ್ ಮಾಡೋದ್ರಲ್ಲಿ ಇವ್ರು ಎಡುತ್ತಾರ ಗೊತ್ತಿಲ್ಲ. ಏನೇನಾಗುತ್ತೆ ಅನ್ನೋ ಒಂದು ಅಪ್ಡೇಟ್ಸ್ ಅನ್ನ ನಾನು ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಇವರಿಬ್ಬರಲ್ಲಿ ಯಾರದು ತಪ್ಪು ಅನ್ನೋದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ, ನಮಸ್ಕಾರ.
ಹಲೋ ಸರ್, ನನ್ನ ಹೆಸರು ಶ್ರೀಕಾಂತ್ ಅಂತ. ನಾನು ಬಿಂದುಶ್ರೀ ಎಂಬ ಹುಡುಗಿನ ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟಲ್ಲಿ ಮದುವೆ ಆಗಿದ್ದೇನೆ. ಮದುವೆ ಆದಾಗಿಂದ ಇಲ್ಲಿವರೆಗೂ ಅವಳು ನನ್ನ ಜೊತೆ ಸಂಸಾರನೇ ಮಾಡ್ತಾ ಇಲ್ಲ, ಅವಳು ನನ್ನ ಜೊತೆ ಇರ್ತಾನೆ ಇಲ್ಲ. ಸಂಸಾರ ಮಾಡಿದ್ರೆ ಮಾತಿಗೆ ಮುಂಚೆ ಬರೀ ದುಡ್ಡು ಬಗ್ಗೆನೇ ಮಾತಾಡ್ತಾ ಇದ್ದಾಳೆ. ಒಂದು ದಿವಸ ಸಂಸಾರ ಮಾಡೋಕ್ಕೆ ಅವಳು ಐದು ಸಾವಿರ ರೂಪಾಯಿ ದುಡ್ಡೆಲ್ಲ ಡಿಮ್ಯಾಂಡ್ ಮಾಡ್ತಾಯಿದ್ದಾಳೆ. ಮದುವೆಗಿಂತ ಮೊದಲು ಅವಳು ಕ್ಲಿಯರಾಗಿ ಬಾಯ್ಬಿಟ್ಟು ಹೇಳಿದ್ರು, ನನಗೆ ಸಂಸಾರ ಮಾಡ್ತೀನಿ, ನಿನ್ನ ಜೊತೆ ಮಕ್ಕಳು ಮಾಡ್ಕೊಂಡು ಅಂತ ಹೇಳಿದಾಳೆ ಅವಳೇ. ಆದರೆ ಮದುವೆ ಆದಮೇಲೆ ಹಿಂಗೆಲ್ಲ ಉಲ್ಟಾ ಹೊಡೆದಿದ್ದಾಳೆ. ಮದುವೆಗಿಂತ ಮೊದಲೇ ನಮ್ಮ ಹತ್ರ ವಧು ದಕ್ಷಿಣೆಗೆ ಅಂತೇಳಿ ಸೀರೆಗೆ, ಬಂಗಾರಕ್ಕೆ, ಮದುವೆ ಖರ್ಚಿಗೆ ಅಂತೇಳಿ ಮೂರಿಂದ ನಾಲ್ಕು ಲಕ್ಷ ರೂಪಾಯಿ ಇಸ್ಕೊಂಡಿದ್ದಾಳೆ. ಅದು ಇದುವರೆಗೂ ನಮಗೆ ನಾವು ಹಾಕಿರೋ ಬಂಗಾರ ನಮಗೆ ವಾಪಸ್ ತಂದು ಕೊಟ್ಟಿಲ್ಲ. ಏನೋ ಹೇಳಿದ್ರೆ ಅವ್ರು ತಾಳಿ ತೆಗೆದು ಕೊಡ್ತಾಳೆ. ಎದಕ್ಕಂದರೆ ತಾಳಿ ನಿಮ್ಮ ಮನೆ ಗಂಡನ ಮನೆದು, ಫಸ್ಟ್ ಇದನ್ನು ತೆಗೆದು ಆಮೇಲೆ ಅದನ್ನು ಕೊಡ್ತೀನಿ ಅಂತೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ದಾಳೆ. ಹೋಗಲಿ, ಬಂಗಾರದ ಮನೆ ಹಾಳಾಗೋಳಿ ಇಲ್ಲ ಹಾಳಾಗೋಗಲಿ, ಅವ್ರು ಇಟ್ಕೊಂಡು ಚೆನ್ನಾಗಿ ಬಿಡಲಿ, ನಾನು ಅದ್ರ ಬಗ್ಗೆ ಆಲೋಚನೆ ಮಾಡ್ತಿಲ್ಲ. ನನ್ನ ಕನ್ಸರ್ನ್ ಏನಂದರೆ ಅವಳು ಸಂಸಾರನೇ ಮಾಡ್ತಾಯಿಲ್ಲ, ಸಂಸಾರ ಮಾಡೋಕ್ಕೆ ಅವಳಿಗೆ ಇಂಟ್ರೆಸ್ಟೇ ತೋರಿಸ್ತಾ ಇಲ್ಲ. ಅದಲ್ಲದೆ ಮಕ್ಕಳ ಬಗ್ಗೆ ಮಾತಾಡೋಣ ಅಂದರೆ ಮಕ್ಕಳು ಮಾಡ್ಕೊಂಡ್ರೆ ಸ್ವಂತ ಮಕ್ಕಳು ಬೇಡ, ದತ್ತು ಮಕ್ಕಳು ತಗೊಳ್ಳೋಣ ಹಂಗೆಲ್ಲ ಮಾತಾಡ್ತಾ ಇದ್ದಾಳೆ. ಮದುವೆಗಿಂತ ಮೊದಲೆಲ್ಲ ಅವಳು ಕ್ಲಿಯರಾಗಿ ನಾನು ಕೇಳಿದ್ದೀನಿ, ನಿನ್ನ ಮಕ್ಕಳು ಮಾಡ್ಕೊಳಕ್ಕೆ ಇಷ್ಟ ಆಯ್ತಾ ಇಲ್ಲ ಅಂತ. ಅವಳು ಕೇಳಿದಾಳೆ, ಹ್ಞೂ ಮಾಡ್ಕೊತೀನಿ ಅಂತ ಹೇಳಿದಾಳೆ ಒಂದು ವರ್ಷ ಟೈಮಲ್ಲಿ. ಆದರೆ ಒಂದು ಬಾಯಿ ಎರಡೂವರೆ ವರ್ಷ ಆದರೂ ನನ್ನ ಜೊತೆಗೆ ಸಂಸಾರನೇ ಮಾಡ್ತಾಯಿಲ್ಲ. ಮೈ ಮುಟ್ಟಕ್ಕೆ ಹೋದರೆ ಜೋರು ಜೋರಾಗಿ ಅರಚ್ತಾ ಇದ್ದಾಳೆ, ಜೋರಾಗಿ ಅರಚ್ತಾ ಇದ್ದಾಳೆ. ಪಕ್ಕ ಪಕ್ಕ ಜನಗೆಲ್ಲ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾ ಇದ್ದಾಳೆ. ಅವರೆಲ್ಲ ಬಂದು ನಮ್ಮ ಮನೆಗೆ ಬೈದು ಹೋಗಿದ್ದಾರೆ, ಏನು ಹಿಂಗೆಲ್ಲ ಚಿಕ್ಕ ಮಕ್ಕಳ ಥರ ಜೋರು ಜೋರಾಗಿ ಗಲಾಟೆ ಮಾಡ್ತೀರಲ್ಲ ಅಂತ. ಇವಳು ಕಾಳಾಗ ನನಗೆ ತುಂಬ ರೋಸ್ಕೊಂಡು ಹೋಗಿದ್ದೀನಿ. ಮಾತಿಗೆ ಮುಂಚೆ ಬರೀ ದುಡ್ಡು ಬಗ್ಗೆನೇ ಮಾತಾಡ್ತಾಳೆ ಅವಳು ಯಾವಾಗಲೂ. ನಮ್ಮ ಫಾದರ್ಗೆ ಸಿಕ್ಸ್ಟಿ ಲ್ಯಾಕ್ಸ್ ಕೊಡು, ಇಲ್ಲಾಂದರೆ ನೀನು ನನ್ನ ಜೊತೆ ಮಲ್ಕೋಬೇಡ, ನನಗೂ ನಿನಗೆ ಯಾವ ಸಂಬಂಧ ಇಲ್ಲ. ಆದರೆ ಅವರಪ್ಪ ಮೈಸೂರಲ್ಲಿ ಮನೆ ತಾಂತಿದ್ದಂತೆ, ಅದಕ್ಕೆ ನನ್ನ ಹತ್ರ ಅರವತ್ತು ಲಕ್ಷ ದುಡ್ಡು ಕೇಳಿದ್ರೆ ನಾನು ಕೊಟ್ಟಿಲ್ಲ. ಅದಕ್ಕೆ ಅವತ್ತಿಂದ ಸ್ಟಾರ್ಟ್ ಆಗಿದ್ದು ಜಗಳ ಇವತ್ತಿಗೂ ನಿಲ್ತಾ ಇಲ್ಲ. ಮಾತಿಗೆ ಮುಂಚೆ ಬರೀ ದುಡ್ಡು ಬಗ್ಗೆ ಅವರಪ್ಪ ಹಂಗೆ ಕೇಳ್ತಾನೆ, ಅವರಮ್ಮ ಅಂತೂ ಬೇಡ ಬಿಡಪ್ಪ ಬಜಾರಿ, ಬೇಕಾದಷ್ಟು ದುಡ್ಡೆಲ್ಲ ಕೇಳ್ತಾಳೆ ನಮ್ಮ ಹತ್ರ. ಬಾಯಿ ಬಿಟ್ಟು ನಾಚಿಕೆ ಇಲ್ಲ, ನಿನ್ನ ಬ್ಯಾಂಕ್ ಬ್ಯಾಲೆನ್ಸ್ ತೋರಿಸು, ನಿನಗೆ ಅದು ತೋರಿಸು ಇದು ತೋರಿಸು ಅಂತೆಲ್ಲ ಪ್ರೈವೇಟ್ ಎಲ್ಲ ಕೇಳ್ತಾ ಇದ್ದಾಳೆ. ಅವರಮ್ಮನೂ ಹಂಗೆ ನನ್ನ ಹತ್ರ ನಲ್ವತ್ತು ಲಕ್ಷ ಕೊಡು, ಐವತ್ತು ಲಕ್ಷ ಕೊಡು ಮನೆಗೆ ಅಂತೆಲ್ಲ ಕೇಳ್ತಾಯಿದ್ಲು. ಈಗೂ ಅವಳು ಅಷ್ಟೇ, ಏನು ಬದಲಾವಣೆ ಆಗಿಲ್ಲ. ಒಂದು ಒಂದು ವಾರ ಏನೋ ಇದ್ಲು ನನ್ನ ಜೊತೆ ಬಂದು, ನಮ್ಮಪ್ಪ ನಮ್ಮಮ್ಮನ ಜೊತೆಲ್ಲ ಜಗಳಾಡಿ ಮತ್ತೆ ಮೈಸೂರಿಗೆ ಹೊರಟ್ಬಿಟ್ಲು. ಆಮೇಲೆ ಒಂದು ದಿವಸ ಹೋಗಿ ಕರ್ಕೊಂಬರಕ್ಕೆ ಹೋದರೆ ಸಪ್ರೇಟಾಗಿ ಮನೆ ಮಾಡು, ಆ ಬಗ್ಗೆ ಬರ್ತೀನಿ ಹಂಗೆಲ್ಲ ಡಿಮ್ಯಾಂಡ್ ಮಾಡಿದ್ಲು. ಅದು ಮಲ್ಲೇಶ್ವರಂನಲ್ಲೇ ಮನೆ ಮಾಡು, ಸಪ್ರೇಟ್ ಬಾತ್ರೂಮ್ ಸಪ್ರೇಟ್ ರೂಮ್ ಇರೋ ಮನೆ ಮಾಡು ಅಂತ ಹೇಳಿದ್ಲು. ಒಂದು ವರ್ಷ ಟೈಮ್ ತಗೊಂಡು ನಾನೆಲ್ಲ ಒಂದು ವರ್ಷ ಹುಡುಕಿದ್ದೀನಿ ಅಂತ ಮನೆ ಸಿಗಬೇಕಂತ.
ಆ ಸಿಕ್ಕಿದ ಮೇಲೆ ಅವಳಿಗೋಸ್ಕರ ಅಷ್ಟು ಬಿ ಮಾಡಿ ನಮ್ಮ ಅಪ್ಪನ ಅಮ್ಮನೆಲ್ಲ ಬಿಟ್ಟು ಅಲ್ಲಿ ಬಂದು ಸೇರಿದ್ರು ಕೂಡ ಅವಳು ನಮ್ಮ ಜೊತೆ ಸಂಸಾರನೇ ಮಾಡ್ತಾಯಿಲ್ಲ. ಅವಳು ಕ್ಲಿಯರಾಗಿ ಹೇಳಿದಾರೆ, ನಂಗೆ ಸಂಸಾರ ಮಾಡೋಕ್ಕೆ ಇಷ್ಟ ಇಲ್ಲ, ನನಗೆ ಹಿಂಗೆ ಜಾಲಿಯಾಗಿರ್ಬೇಕಂತ ಇಷ್ಟ ಇದ್ದೀನಿ ಅಂತ ಹೇಳ್ತಾ ಇದ್ದಾಳೆ. ಮಾತಿಗೆ ಮುಂಚೆ ಬರೀ ದುಡ್ಡು ಬಗ್ಗೆನೇ ಮಾತಾಡ್ತಾರೆ ಅವರು, ಇನ್ನು ಏನೂ ಇಲ್ಲ. ಅದಕ್ಕೆ ಬಿಟ್ಟು ಮೈ ಮುಟ್ಟಕ್ಕೆ ಹೋದರೆ ಜೋರು ಜೋರಾಗಿ ಅರಸ್ತಾಳೆ. ಚಿಕ್ಕ ಪುಟ್ಟ ವಿಷಯ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾಳೆ ನನ್ನ ಮೇಲೆ. ಅದಲ್ಲದೆ ಒನ್ ಒನ್ ಟುಗೆ ಫೋನ್ ಮಾಡಿ ಪೊಲೀಸ್ನೆಲ್ಲ ಕರೆಸ್ತಾಳೆ, ನನ್ನ ಗಂಡ ಟಾರ್ಚರ್ ಕೊಡ್ತಾನೆ, ಅದನ್ನು ಮಾಡ್ತಾನೆ, ಇದನ್ನು ಮಾಡ್ತಾನೆ ಅಂತೆಲ್ಲ. ಈ ಟೈಪೆಲ್ಲ ನಾನು ಬ್ಲ್ಯಾಕ್ ಮೇಲ್ ಮೇಲೆ ತುಂಬ ರೋಸ್ಕೊಂಡು ಹೋಗಿದ್ದೀನಿ. ಅವಳೇ ಹೇಳಿದ್ರು ಕ್ಲಿಯರಾಗಿ, ನನಗೆ ಸಂಸಾರ ಮಾಡೋಕ್ಕೆ ಇಷ್ಟ ಇಲ್ಲ, ನಾನು ನಮ್ಮ ತಂದೆ ತಾಯಿಯ ಬಲವಂತಕ್ಕೆ ನಾನು ಮದುವೆ ಆದೆ ಅಷ್ಟೇ ವಿನಃ ನಾನು ಯಾವುದೇ ಉದ್ದೇಶಕ್ಕೆ ನಾನು ಮದುವೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾಳೆ. ಅದು ಇನ್ನೊಂದು ಹೇಳಿದ್ದು, ನನಗೆ ಡೈವರ್ಸ್ ಕೊಟ್ಬಿಡ್ತೀನಿ, ನಿನ್ನ ಪಾಡಿಗೆ ನೀನು ಹೋಗು, ನನ್ನ ಪಾಡಿಗೆ ನಾನು ಹೋಗು ಅಂತ. ಸರಿ, ಅವಳಿಗೆ ಸಂಸಾರ ಮಾಡೋಕ್ಕೆ ಇಷ್ಟ ಇಲ್ಲ, ಅವಳಿಗೇನೋ ಡೈವರ್ಸ್ ಕೊಡ್ತಾನೆ ಅಂದರೆ ಕೊಡು ಅಂತ ಹೇಳಿದೆ. ಆದರೆ ಅವರಮ್ಮ ಇದ್ದಾಳಲ್ಲ, ಅವರಮ್ಮ ಬಲ್ಲು ಜಗತ್ ಕಿಲಾಡಿ. ಇವಳಿಗೆ ಫೋನ್ ಮಾಡಿ ಹೇಳಿದಾಳೆ, ಅವನಿಗೇನಾರು ಡೈವರ್ಸ್ ಕೊಟ್ಟರೆ ದುಡ್ಡು ಸಿಗಲ್ಲ, ಮ್ಯೂಚುವಲ್ ಡೈವರ್ಸ್ಗೆ ಹೋಗಬೇಡಿ, ದುಡ್ಡು ಸಿಗಲ್ಲ ನಿಮಗೆ ಅಂತೆಲ್ಲ ಹೇಳಿದಾಳೆ. ಇದು ಈ ಡೈವರ್ಸ್ ಕಾನ್ಸೆಪ್ಟ್ ಎಲ್ಲಿಂದ ಸ್ಟಾರ್ಟ್ ಆಗಿದೆ ಅಂದರೆ, ಒಂದು ದಿವಸ ಅವ್ರ ತಂದೆ ನಮ್ಮಿಬ್ಬರನ್ನ ನಾಗರಾಜಯ್ಯ ಅಂತ ಹ್ಯಾಪಿ ಹೆಲ್ತ್ ಹಾಸ್ಪಿಟ್ಲಲ್ಲಿ ಕರ್ಕೊಂಡು ಹೋದರು ಕೌನ್ಸ್ಲಿಂಗ್ಗೆ. ಅವ್ನು ಕೌನ್ಸ್ಲಿಂಗ್ ಮಾಡಿದಾಗ ಅವಾಗ ನಿಜ ಹೊರಗೆ ಬಂತು. ಅದೇನಂದರೆ ಅವಳಿಗೆ ಸಂಸಾರ ಮಾಡೋಕ್ಕೆ ಇಷ್ಟನೇ ಇಲ್ಲ, ನನಗೆ ಇಷ್ಟ ಇದೆ ಬಟ್ ಅವಳಿಗೆ ಇಷ್ಟ ಇಲ್ಲ, ಹಂಗಾಗಿ ಅಡ್ಜಸ್ಟ್ಮೆಂಟ್ ಆಗ್ತಾಯಿಲ್ಲ ಅಂತ ಕ್ಲಿಯರಾಗಿ ಬಂದಿದೆ ರಿಪೋರ್ಟು. ಸೊ ಅದ್ರ ಕಾರಣ ಡಾಕ್ಟ್ರ್ ಹೇಳಿದ್ರು ಮ್ಯೂಚುವಲ್ ಡೈವರ್ಸ್ ತಗೊಂಡು ಹೋಗಿ ಅಂತ ಹೇಳಿದರು. ನಾನು ಒಪ್ಕೊಂಡೆ, ಅವಳು ಒಪ್ಕೊಂಡ್ಳು. ಅದು ಅವಳು ಒಪ್ಕೊಂಡ್ಮೇಲೆ ಆಮೇಲೆ ನಾನು ಒಪ್ಕೊಂಡೆ ಸರಿ ಅಂತ. ಸೊ ಅವಳೇ ನನಗೆ ಫೋನ್ ಮಾಡಿ ಹೇಳಿದ್ರು, ನನಗೆ ಮ್ಯೂಚುವಲ್ ಡೈವರ್ಸ್ಗೆ ಹೋಗಕ್ಕೆ ರೆಡಿ ಇದ್ದೀನಿ, ನೀನು ರೆಡಿ ಇದೆಯಾ ಅಂತ ಕೇಳಿದ್ಲು. ಸರಿ ಅಂತ ಹೇಳಿದೆ. ಇದೆಲ್ಲ ಆಗಿ ಅವರಮ್ಮನ ಕಿವಿಯಾಗಿ ಈ ಮ್ಯಾಟ್ರ್ ಬಿದ್ದ ಕೂಡಲೇ ಅವರಮ್ಮ ಫೋನ್ ಮಾಡಿ ಇವಳಿಗೆ ತಲೆ ಕೆಡಿಸಿದಾಳೆ. ಏನಂತ ಅಂದರೆ, ಮಗಳೇ ನೀನೇನೋ ಮ್ಯೂಚುವಲ್ ಡೈವರ್ಸ್ಗೆ ಹೋದರೆ ನಿನಗೆ ದುಡ್ಡು ಸಿಗಲ್ಲ, ಅದಲ್ಲದೆ ನಿಮ್ಮ ತಂಗಿ ಮದುವೆ ಆಗಲ್ಲ, ಹಂಗಾಗಿ ಅವನ ಮೇಲೆ ಏನೋ ಒಂದು ಹರಾಸ್ಮೆಂಟ್ ಕೇಸ್ ಹಾಕಿ ಅವ್ರ ಅಪ್ಪ ಅಮ್ಮನ ಮೇಲೆ ಡಿ ಬಿ ಕೇಸ್ ಹಾಕಿ ಆಮೇಲೆ ಡೈವರ್ಸ್ ಹಾಕೊಂಡ್ರೆ ಕೇಳಿದಷ್ಟು ದುಡ್ಡು ಸಿಗ್ಬೋದು, ಹಾಗೆಲ್ಲ ಪ್ಲ್ಯಾನ್ ಮಾಡಿ ಅವಳಿಗೆ ತಲೆ ಎಲ್ಲ ಕೆಡಿಸಿ, ಅದಲ್ಲದೆ ಅವಳಿಗೆ ನಲವತ್ತೈದು ಲಕ್ಷ ದುಡ್ಡು ಕೊಡೋ ಡಿಮ್ಯಾಂಡ್ ಮಾಡ್ತಾಯಿದ್ದಾಳೆ. ಇವತ್ತು ನಲವತ್ತೈದು ಲಕ್ಷ ಒಂದು ದಿವಸನೂ ಸಂಸಾರ ಮಾಡಿದ ಅವಳು, ಅವಳಿಗೆ ನಾನು ನಲವತ್ತೈದು ಲಕ್ಷ ಕೊಡು ಅದು ಕೊಡು ಅಂತ ಕೇಳ್ತಾಯಿದ್ದಾಳೆ. ನಾನು ದಯವಿಟ್ಟು ಕೇಳ್ತೀನಿ, ರಿಕ್ವೆಸ್ಟ್ ಇಷ್ಟೇ, ಅವಳಿಂದ ಟಾರ್ಚರ್ ತರ್ಕೊಂಡು ಸಾಕಾಗೋಗಿದೆ ನನಗೆ, ನೀವೇ ಹೆಂಗಾನ ಮಾಡಿ ನ್ಯಾಯ ತರಿಸ್ಕೊಡಿ ಪ್ಲೀಸ್. Thank you Srikanth. ಅದಲ್ಲದೆ ಇನ್ನೊಂದು ಹೇಳೋದು ಮರ್ತೋದೆ, ನಾನು ಸಾಫ್ಟ್ವೇರ್ ಇಂಜಿನಿಯರು, ಮನೆಯಿಂದ ಕೆಲಸ ಮಾಡೋ ಟೈಮಲ್ಲಿ ಬೇಗ ಬೇಗ ಬಂದು ಬಂದು ಜೋರು ಜೋರಾಗಿ ಅರಸ್ತಾ ಇದ್ಲು. ನಾನು ಕ ಕ್ಲೈಂಟ್ ಜೊತೆ ಕಾಲಲ್ಲಿದ್ದಾಗೂ ನನ್ನ ಮಾತಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಡಿಸ್ಟರ್ಬೆನ್ಸ್ ತುಂಬ ಮಾಡ್ತಾಯಿದ್ಲು. ಇದು ನಮ್ಮ ಜಗಳ ನಮ್ಮ ಕಂಪ್ನಿ ಮ್ಯಾನೇಜರ್ಗಳ ಗೊತ್ತಾಗಿ ನನಗೆ ಜಾಬ್ನಿಂದ ರಿಸೈನ್ ಮಾಡು ಅಂತೆಲ್ಲ ಮೇಲ್ ಕಳಿಸಿದ್ದಾರೆ. ಬೇಕಾದ್ರೆ ಆ ಮೇಲು ನಿಮಗೆ ಕಳಿಸ್ತೀನಿ. ನಾನು ಇವ್ಳ ಕಾಲ್ದಾಗಿಂದ ನನಗೆ ಇರೋ ಜಾಬು ಹೋಗಿದೆ, ಈಗ ಜಾಬೂ ಇಲ್ಲ, ಬೀದಿಗೆ ಬಂದು ಬಿದ್ದಿದ್ದೀನಿ. ಇವಳಿಂದ ಇಷ್ಟೊಂದು ಹರಾಸ್ಮೆಂಟ್, ಇಷ್ಟೊಂದು ನೋವು ಅನುಭವಿಸಿದ್ದೀನಿ. ನನಗೆ ಇವಳಿಂದ ವಿಮುಕ್ತಿ ಕೊಟ್ಟರೆ ಅಷ್ಟು ಸಾಕು. Thank you.